ಸರ್, ಈಗ ಒಂದು ವಿಚಾರ, ನಾನು ಒಬ್ಬ ಪಕ್ಷದ ಕಾರ್ಯಕರ್ತ ಅಲ್ಲದೆ ನಾನು ಒಬ್ಬ ಕರ್ನಾಟಕ ಪ್ರಜೆಯಾಗಿ ಹಾಗೆ ಒಬ್ಬ ಸಾಮಾನ್ಯ ಬಡ ಕುಟುಂಬದಿಂದ ಬಂದಿರೋ ವ್ಯಕ್ತಿಯಾಗಿ ನಾನು ಒಂದು ಸರ್ ನಮ್ಮೂರಲ್ಲಿ ಉದ್ಯೋಗ ಖಾತ್ರಿಗಳನ್ನೆಲ್ಲ ನಾನು ನೋಡ್ಕೊಂಡೇ ಬೆಳೆದಂಥ ಹುಡುಗ. ಉದ್ಯೋಗ ಖಾತ್ರಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗೆ ನಮ್ಮ ನನ್ನ ವಾರ್ಡಲ್ಲಿ, ನನ್ನ ಗ್ರಾಮ ಪಂಚಾಯತಿ ವಾರ್ಡಲ್ಲಿ ಹದಿನೈದು ವರ್ಷದಿಂದ ಒಂದೇ ಮನೆಯವ್ರನ್ನ ಗೆಲ್ಲಿಸ್ಕೊಂಡಿದ್ವಿ. ಒಂದ್ಸರಿ ಅವ್ರ ಮನೆಯವ್ರನ್ನ, ಒಂದ್ ಎರಡು ಸರಿ ಅವ್ರನ್ನ ಯಜಮಾನ್ರನ್ನ ಇಬ್ಬರು ಮೂ ಹದಿನೈದು ವರ್ಷದಿಂದ ಗೆಲ್ಲಿಸ್ಕೊಂಡು ಬಂದಿದ್ದೀನಿ. ಒಂದೇ ಕ್ಯಾಂಡಿಡೇಟು, ಅದು ಎಸ್ ಸಿ ಎಸ್ ಸಿ ಸಮುದಾಯಕ್ಕೆ ಸೇರಿರೋ ಆ ಕ್ಯಾಂಡಿಡೇಟು. ಆ ನಮ್ಮ ಕ್ಯಾಂಡಿಡೇಟಿಗೆ ಗೊತ್ತು ನಮ್ಮೂರಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ನಾನು ಯಾರಿಗೆ ಏನು ಮಾಡ್ಬೋದು, ಯಾವ ರೋಡಲ್ಲಿ ಚರಂಡಿ ಹಾಕಿಸ್ಬೇಕು, ಎಲ್ಲಿ ಯಾವ ಹೊಲದಲ್ಲಿ ಒಂದು ಹಿಂಗ ಗುಂಡಿ ಮಾಡ್ಬೋದು, ಒಂದು ಬದು ಬದಿ ಬದ ಹಾಕ್ಸೋಂಥ ಕೆಲಸನ ಮಾಡ್ಬೋದು ಅಂತ ನನ್ನ ಪಂಚಾಯಿತಿ ಮೆಂಬರಿಗೆ ಗೊತ್ತು.
ಹೌದು
ಪಕ್ಷ ಯಾವ್ದಾದ್ರು ಆಗಿರ್ಬೋದು, ನನ್ನ ವಾರ್ಡಿನ ಸದಸ್ಯನಿಗೆ ಗೊತ್ತು, ನನ್ನ ಪಂಚಾಯಿತಿಯ ಮೆಂಬರ್ಗಳಿಗೆ ಗೊತ್ತು. ಇವರು ಡೆಲ್ಲಿಲಿ ಕುತ್ಕೊಂಡು ಆಪರೇಟರ್ ಮಾಡ್ತಾರೆ ಅಂದ್ರೆ ಇವರು ಡೆಲ್ಲಿಲಿಗೂ ನಮ್ಮ ನನ್ನ ತೊರೂರು, ಶಿರಾ ತಾಲೂಕು, ತುಮಕೂರು ಜಿಲ್ಲೆ ತೊರೂರು ಗ್ರಾಮ ನಂದು. ನನ್ನ ವಾರ್ಡಲ್ಲಿ ನಮ್ಮ ಊರಲ್ಲಿ ಇವ್ರಿಗೆ ಏನ್ ಗೊತ್ತಿರುತ್ತೆ, ಇವ್ರಿಗೆ ಮಾಹಿತಿ ಹೆಂಗೆ ಸಿಗುತ್ತೆ? ಹೌದು, ಇಲ್ಲಿ ಚರಂಡಿ ಪ್ರಾಬ್ಲಮ್ ಇದೆ, ಸಾರ್ವಜನಿಕರಿಗೆ ಈ ರೋಡಿಂದ ತೊಂದರೆ ಆಗ್ತಿದೆ, ಇಲ್ಲಿ ಕೆಲಸ ಮಾಡಬೇಕು ಅಂತ ನನ್ನ ವಾರ್ಡಿನ ಲೋಕಲ್ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ಬೋದು, ಇಲ್ಲ ಸ್ಥಳೀಯ ಮಟ್ಟದ ಮುಖಂಡರುಗಳಿಗೆ ನಮಗೆ ತಿಳಿದಿರುತ್ತೆ. ಸೆಂಟ್ರಲ್ ಆಗಿ ಹೆಂಗ್ ಗೊತ್ತಿರುತ್ತೆ ಸರ್? ಯಾಕೆ ಆಯ್ತು ಅನಿವಾರ್ಯ ಇವರು ಹೆಸರು ಚೇಂಜ್ ಮಾಡಿದ್ರು ಆಯ್ತು, ಓಕೆ, ಹೆಸರು ಚೇಂಜ್ ಮಾಡ್ಲಿ, ಅದರಲ್ಲಿ ಲೋಪದೋಷಗಳು ಏನಾದ್ರು ಇದ್ರೆ ಚೇಂಜ್ ಮಾಡ್ಬೇಕಾಯ್ತು. ಇವರು ನಮ್ಮ ಗಾಂಧೀಜಿ ಹೆಸರು ಹೇಳ್ಬ ಚೇಂಜ್ ಮಾಡಬಾರ್ದಾಯ್ತು.
ಹೌದು.
ಇವರ ಏನು ನಮ್ಮ ಡೆಲ್ಲಿ ನಮ್ಮ ಮೋದಿ ಸಾಹೇಬರು ಏನು ಫಾರಿನ್ನು ಏನು ಟ್ರಿಪ್ ಹೋಗ್ತಾ ಇರ್ತಾರಲ್ಲ, ಟ್ರಿಪ್ ಇಂದ ಬರ್ತಾರಲ್ಲ ಫ್ರೆಂಡ್ಸ್ಗಳು ಇಂಡಿಯಾಕ್ಕೆ, ನಮ್ಮ ಇಂಡಿಯಾಕ್ಕೆ ಫ್ರೆಂಡ್ಸ್ ಬರ್ತಾರಲ್ಲ ಮೋದಿ ಫ್ರೆಂಡ್ಸು, ಮೋದಿ ಸಾಹೇಬ್ರು ಎಲ್ಲಿಗೆ ಸರ್ ಕರ್ಕೊಂಡು ಹೋಗೋದು ಅವ್ರನ್ನೆಲ್ಲ ಫ್ರೆಂಡ್ಸ್ನ? ನಮ್ಮ ಗಾಂಧೀಜಿ ಸಾಹೇಬ್ರು ಸಮಾಧಿ ಹತ್ರ ಕರ್ಕೊಂಡು ಹೋಗೋದು. ಇವರೇನು R S R R S R S ಆಫೀಸಿಗೆ ಕರ್ಕೊಂಡು ಹೋಗಲ್ಲ, ಬಿಜೆಪಿ ಚೇಂಬರಿಗೆ ಕರ್ಕೊಂಡು ಹೋಗಲ್ಲ, ಕರ್ಕೊಬರೋದೇ ನಮ್ಮ ಗಾಂಧೀಜಿ ಸಮಾಧಿ ಹತ್ರ. ಆ ಹಂಗಾಗಿ ಇವರು ಬಹುಶಃ ಮೋದಿ ಅವರ ಇದು ಭ್ರಷ್ಟಾಚಾರ ಎತ್ತಿ ಕಾಣಿಸ್ತೈತೆ.
ಈಗ ಗಾಂಧೀಜಿಯವರ ಹೆಸರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥದ್ದು ಯಾಕೆ ಈ ಹುನ್ನಾರನ ಅಥವಾ ಏನು?
ಹಂಡ್ರೆಡ್ ಪರ್ಸೆಂಟ್ ಹುನ್ನಾರ. ಅವ್ರಿಗೆ ಯಾವುದು ಅಭಿವೃದ್ಧಿ ಮಾಡಬೇಕು ಈ ಥರದ್ದು ಯಾವುದೂ ಇಲ್ಲ. ಯಾಕೆ ಸರ್, ಈಗ ಅವರು ಸೆಂಟ್ರಲ್ ಇಂದ ನಮ್ಮ ವಿ ಪಿ ಎ ಸರ್ಕಾರ ಇದ್ದಾಗ ಸೆಂಟ್ರಲ್ ಇಂದ ದುಡ್ಡು ಕೊಡ್ತಾ ಇದ್ರು. ಇವ್ರು ನಾವು ಫಿಫ್ಟಿ ಪರ್ಸೆಂಟ್ ರಾಜ್ಯ ಮಟ್ಟದ ರಾಜ್ಯ ಸರ್ಕಾರಗಳು ಕೊಡ್ಬೇಕು ಅಂತಾನ ಇವ್ರು ಯಾವ ಅಜೆಂಡಾ ಇಟ್ಕೊಂಡು ಆ ಥರ ಸ್ಲೋಗನ್ ಇಟ್ಟಿದ್ದಾರೆ, ಯಾವ ಉದ್ದೇಶ ಇಟ್ಕೊಂಡು ಇವ್ರು ಈ ತರ ಮಾಡ್ತಿದ್ದಾರೆ ಅಂತ ಬಹುಶಃ ನಾನೊಬ್ಬ ಕಾರ್ಯಕರ್ತ ಆಗಿ ನನಗಂತೂ ಇದುವರೆಗೂ ಅರ್ಥ ಆಗಿಲ್ಲ
ಸರ್, ಈಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ಬಿಜೆಪಿ ಸರ್ಕಾರ ಈ ರೀತಿಯಾದಂತಹ ಒಂದಿಷ್ಟು ಆಡಳಿತ, ಕೇಂದ್ರದಿಂದ ಒಂದ್ ಕಡೆ ಸಿಕ್ಸ್ಟಿ ಟು ಫಾರ್ಟಿ ಅನ್ನುವಂಥದ್ದು, ಸೊ ರಾಜ್ಯ ಸರ್ಕಾರದಿಂದ ನಲವತ್ತು ಪರ್ಸೆಂಟ್ ಕೊಡಕ್ಕಾಗುತ್ತಾ ಅಂತ?
ಸರ್. ನಾನು ಕಟ್ತಾ ಇರೋ ತೆರಿಗೆ ಇದೆಯಲ್ಲ, ಸೆಂಟ್ರಲ್ ಅವ್ರು ನನ್ನ ತೆರಿಗೆ ತಗಂತಿದಾರಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ ಇಲ್ಲ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಹೇಳ್ತೀನಿ, ಇವರು ನಾನು ಕಟ್ತಾ ಇರೋ ತೆರಿಗೆನೆ ಮೋಸ ಮಾಡ್ತಿದ್ದಾರೆ ನನಗೆ. ಏನು ಬಹುಶಃ ನಮ್ಮ ರಾಜ್ಯದಲ್ಲಿ ಹೆಚ್ಚು ಮಿನಿಸ್ಟ್ರುಗಳು ಎಮ್ ಎಲ್ ಎಗಳು ಎಲ್ಲ ಒತ್ತಾಯ ಮಾಡ್ತಿದ್ದಾರೆ, ಏನು ನಾವು ರಾಜ್ಯದಲ್ಲಿ ನಮ್ಮ ಕಂದಾಯ ನಮ್ ನಮ್ಮ ತೆರಿಗೆ ಏನ್ ಕಟ್ತಾ ಇದೀವೋ ನಮ್ಮ ತೆರಿಗೆ ನಮಗೆ ವಾಪಸ್ ಕೊಡಿ ಸ್ವಾಮಿ. ತೆರಿಗೆ ಕೊಡೋದ್ರಲ್ಲೇ ಇವ್ರು ನಮಗೆ ತಾರತಮ್ಯ ಮಾಡ್ತಾ ಇದ್ದಾರೆ. ಅಂತದ್ರಲ್ಲಿ ನಮಗೆ ಅದರಲ್ಲಿ ಆ ಸ್ಕೀಮಲ್ಲಿ ನಮಗೆ ದುಡ್ಡು ಹಾಕೊಡ್ರಿ ಅಂತ ಹೇಳಂತ ನೈತಿಕ ಇದು ಏನಿದೆ ಇವ್ರಿಗೆ ಸೆಂಟ್ರಲ್ಗೆ?
ಸೊ ಈಗ ಈ ಯೋಜನೆ ಕಾಂಗ್ರೆಸ್ ತಂದಿರುವಂಥ ಯೋಜನೆಗಳನ್ನ ಒಂದ್ ಕಡೆ ಆ, ಸಂಪೂರ್ಣವಾಗಿ ಬದಲಾವಣೆ ಮಾಡಬೇಕು, ಹೆಸರು ಬದಲಾವಣೆ ಮಾಡಬೇಕು ಅನ್ನೋದು, ಗಾಂಧಿಯವರ ಹೆಸರು ಬದಲಾವಣೆ, ಈಗ ನೋಟಲ್ಲೂ ಕೂಡ ಬದಲಾವಣೆ ಮಾಡಿದ್ರು ಮಾಡಬಹುದಾ ಅಂತ ಅನಿಸ್ತದೆ.
ಅದೇ ನಮ್ಮ ಡಿ ಕೆ ಸಾಹೇಬರು ಯಾವಾಗ್ಲೂ ಹಿಂಗೆ ಹೇಳ್ತಿರ್ತಾರಲ್ಲ ಸರ್, ಬಹುಶಃ ದಿವಸ ಈ ನೋಟಲ್ಲೂ ಫೋಟೋ ಚೇಂಜ್ ಮಾಡ್ಬೋದು ಅಂತನಾ, ಆ ಥರ ಮಾಡೋಕ್ಕೆ ಹುನ್ನಾರ ಮಾಡ್ತಿದ್ದಾರೆ. ಬಹುಶಃ ಅವ್ರೇನಾದ್ರೂ ಮತ್ತೆ ಇನ್ನೊಂದು ಹೆಜ್ಜೆ ಕಾಂಗ್ರೆಸ್ ಪಕ್ಷದ ವಿಚಾರವಾಗಿ ಜನಸಾಮಾನ್ಯರಿಗೆ ತಂದಿರುವ ಅನುಕೂಲದ ವಿಚಾರವಾಗಿ ಬಹುಶಃ ಅವ್ರೇನಾದ್ರೂ ಇನ್ನೊಂದು ಹೆಜ್ಜೆ ಮುಂದೆ ಇಟ್ಟಿದ್ದಾರೆ ಅಂದ್ರೆ ನನ್ನಂತ ಕಾರ್ಯಕರ್ತ ರೋಡಿಗಿಳಿದು ಕುತ್ಕೊಂತೀವಿ ಸರ್. ಯಾಕೆಂದ್ರೆ ನಾನು ಏನು ಕೇಳ್ತಿದ್ದೀನಿ ನಿಮ್ಗೆ ಅಂದ್ರೆ ಸರ್, ನಾನು ವೈಯಕ್ತಿಕವಾಗಿ ಇವತ್ತು ನಮ್ಮ ಪಕ್ಷದ ಒಂದು ಮೆಸೇಜ್ ನೋಡಿ ನಾನು ವೈಯಕ್ತಿಕವಾಗಿ ಬಂದಿರೋದು. ನಾನು ಯಾರೋ ಮತ್ತೊಬ್ಬ ಇತ್ತೊಬ್ಬ ಏನಿಲ್ಲ, ನಾನು ವೈಯಕ್ತಿಕವಾಗಿ ನನ್ನ ಸರ್ಕಲ್ ಹುಡುಗರಿಗೆ ನಾನು ಫೋನ್ ಮಾಡ್ಕೊಂಡು ಇಂಡಿವಿಜುವಲ್ ಆಗಿ ನಮ್ಮ ಸ ಶಾಸಕರ ಅನು ಮಾತಿನ ಮೇಲೆ ನಾವು ಇಲ್ಲಿಗೆ ಸ್ಟ್ರೈಕಿಗೆ ಬಂದಿದ್ದೀವಿ. ನಮ್ಮದೇ ಆದಂಥದ್ದೊಂದು ನಮ್ಮ ರಾಜ್ಯದಲ್ಲಿ ನಮ್ಮದೇ ಆದಂಥದ್ದೊಂದು ಕಾಂಗ್ರೆಸ್ ಪಕ್ಷದ ಕೊಡುಗೆ ಇದೆ ಸ್ವಾಮಿ. ಒಬ್ಬ ಹಾಸನದಲ್ಲಿ ಒಬ್ಬ ಪಕ್ಷದ ಕಾರ್ಯಕರ್ತ ಹೇಳ್ತಾನೆ, ಸಿದ್ದರಾಮಯ್ಯನಿಂದನೇ ನನ್ನ ಹೆಂಡತಿ ಎರಡ್ ಸಾವಿರ ರೂಪಾಯಿ ಕೊಟ್ಟು ನನ್ನ ಮಾತು ಕೇಳ್ತಾ ಇಲ್ಲ, ನಾನು ಆಟೋ ಓಡಿಸ್ಕೊಂಡು ಕೂಲಿ ಮಾಡ್ತಿದ್ದೆ. ರೇ ನಿನಗೆ ಬೇಡ ಕಣ್ರಿ ರೇ, ನಮ್ಮೂರಲ್ಲಿ ಬರ್ರಿ, ಮಕ್ಳಿಲ್ಲ ಸರ್, ಆ ತಾಯಮ್ಮನಿಗೆ ಮಕ್ಳಿಲ್ಲ, ಸೊಸೈಟಿ ಅಕ್ಕಿ ಮತ್ತೆ ಏನು ಗೃಹಲಕ್ಷ್ಮಿ ದುಡ್ಡು ಬರುತ್ತೋ ಆ ದುಡ್ಡಲ್ಲಿ ಜೀವನ ಮಾಡ್ತಿದ್ದಾಳೆ ಆ ಹೆಣ್ಮಗು. ಅನುಕೂಲ ಇದೆ ಸರ್. ಆರೋಪ ಮಾಡ್ಲಿ, ರಾಜಕೀಯವಾಗಿ ಏನಾದ್ರೂ ತಪ್ಪು ನಡೆದಾಗ ವಿರೋಧ ಪಕ್ಷ ಖಂಡಿಸ್ಲಿ, ಈಗ ನಾವು ಖಂಡಿಸ್ತಾ ಇದೀವಿ, ಅವರು ಖಂಡಿಸ್ಲಿ. ಒಳ್ಳೆ ಅಭಿವೃದ್ಧಿ ವಿಚಾರಗಳನ್ನ ಇವರು ರಾಜಕೀಯವಾಗಿ ಷಡ್ಯಂತ್ರ ಮಾಡಬಾರ್ದು ಅನ್ನೋದೊಂದು ಒಂದು ವಿಚಾರ.